ಆ, ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದ ಬೆನ್ನೆಲುಬಾಗಿರ್ತಕ್ಕಂತಹ ನನ್ನ.
ಎಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಕುರಿತು ಅಧ್ಯಕ್ಷರು, ಭಗವಾನ್ ಬುದ್ಧ ಶಿಕ್ಷಣ ಸಂಸ್ಥೆ, ಮಳವಳ್ಳಿ. ಉದ್ಘಾಟನೆ.
ಹೇಳುವಂತೆ ಈ ವ್ಯಕ್ತಿ ಯಾರು ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಆಧಾರದ ಮೇಲೆ, ಅವರ ಮಾರ್ಗದರ್ಶನಗಳ ಮೇಲೆ ನಾವು ನಡ್ಕೊಂಡು ಬರಬೇಕಾಗಿದೆ. ಮತ್ತು ನನಗೆ ನನ್ನ ತಂದೆ ತಾಯಿ ಇಬ್ಬರು ಕೂಡ ದೇವರುಗಳು. ನನಗೆ ಅವರ ಒಂದು ತತ್ವ ಆದರ್ಶದ ಮೇಲೆ ನಾನು ಇವತ್ತು ನಡ್ಕೊಂಡು ಬರ್ತಾ ಇದ್ದೀನಿ. ಪ್ರತಿ ವರ್ಷನೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ನಮ್ಮ ಊರಿನಲ್ಲೂ ಕೂಡ ಒಂದು ಬಾರಿ ಉತ್ತಮವಾದಂಥ ಕಾರ್ಯಕ್ರಮ ಮಾಡ್ದ ನಾವು ಯಮದೂರಲ್ಲಿ. ನಮ್ಮ ಕಾಲೇಜ್ ವಿದ್ಯಾರ್ಥಿಗಳು ಕೂಡ ಬಂದಿದ್ದರು ಅಲ್ಲಿಗೆ ಬಸ್ಸಲ್ಲಿ. ಆ, ಸದಸ್ಯರು ಶಿವಣ್ಣ ಅಂತೇಳಿ, ಚಾಮರಾಜನಗರ ಕಾಗಲವಾಡಿ ಶಿವಣ್ಣ ಅಂತ ಬಂದಿದ್ರು. ಪರಿಷತ್ತು ಮತ್ತು ನಮ್ಮ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೀವಿ. ಆ, ಈ ಸಂದರ್ಭದಲ್ಲಿ ನಾನು ಇನ್ನೊಂದು ವಿಚಾರ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಊರು ಒಂದು ಸಣ್ಣ ಊರು ಯಮದೂರು ಅಂತೇಳಿ. ಆ ಊರಿನಲ್ಲಿ ಆವತ್ತಿನ ದಿನ ಕಾರ್ಯಕ್ರಮ.
ನೀಡ್ತಾ ಇರ್ತಕ್ಕಂಥದ್ದು ಅವ್ರ ತಂದೆ ತಾಯಿಗಳಿಗೆ ಅವ್ರು ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ರು ಅನ್ನೋದನ್ನ ಎತ್ತಿ ತೋರಿಸ್ತದೆ. ಇವತ್ತು ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂದ್ರೆ, ಅವಿಭಕ್ತ ಕುಟುಂಬ ಇದ್ದಿದ್ದು ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅಂದ್ರೆ, ಅಪ್ಪ ಅಮ್ಮ ಒಂದ್ ಮಗು ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದೀವಿ. ವಯಸ್ಸಾದ ತಂದೆ ತಾಯಿಗಳನ್ನ ಆಶ್ರಮಗಳಲ್ಲಿ ಬೆಳೆಸ್ತಕ್ಕಂಥದ್ದು ಮತ್ತೆ ಬೇರೆ ಮನೆ ಮಾಡ್ತಾ ಇರ್ತಕ್ಕಂಥದ್ದನ್ನ ಪ್ರತಿನಿತ್ಯ ಸಾಮಾಜಿಕವಾಗಿ ನಾವು ನೋಡ್ತಾ ಇದ್ದೀವಿ. ಇದು ದೊಡ್ಡ ಸಾಮಾಜಿಕ ಸಮಸ್ಯೆಯಾಗಿಯೂ ಸಹ ಸಮಾಜಕ್ಕೆ ಪರಿಗಣನೆ ಆಗ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಅವರ ಹೆಸರಿನಲ್ಲಿ ಒಂದು ನೆನಪಿನ ದತ್ತಿಯನ್ನ ಒಂದು ಕಾರ್ಯಕ್ರಮವನ್ನ ಮಾಡಿಕೊಂಡು ಅದಕ್ಕೆ ಒಂದಿಷ್ಟು ಕಾಣಿಕೆಯನ್ನ ಕೊಟ್ಟು ಆ ಕಾಣಿಕೆಯ ಮೂಲಕ ಅವರ ಸ್ಮರಣೆಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು, ನಾವು ಅವರೆಲ್ಲರನ್ನೂ ಅವೆಲ್ಲವನ್ನು ಮಾಡ್ತಾ ಇರ್ತಕ್ಕಂಥ ಸಿದ್ದರಾಜುರವರಿಗೆ ಒಂದು ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋದಕ್ಕಾಗ್ತದೆ. ಈಗಾಗಲೇ ಸಾಕಷ್ಟು ಜನ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಬೆಳೆಸ್ತಾ ಇರ್ತಕ್ಕಂತಹ ಇಲ್ಲಿ ಇರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೂ ಸಹ ಈಗಾಗಲೇ ಬೆಂಗಳೂರು ಒಂದು ಕೋಟಿ ಜನಸಂಖ್ಯೆ ದಾಟಿದೆ. ಅದರಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು.
ಒಳ್ಳೆಯದಾಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಏನು ಮುಂದಿನ ಪ್ರಜೆಗಳು ತಾವುಗಳು ತಮ್ಮ ತಂದೆ ತಾಯಿಗಳನ್ನ ನೆನೆಸ್ಕೊಳ್ಳೋದು ಕಾರ್ಯಕ್ರಮ ನೀವು ಸಹ ದತ್ತಿ ರೂಪದಲ್ಲಿ ತಮ್ಮ ತಂದೆ ತಾಯಿಗಳನ್ನ ನೆನೆಸ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇದೆ. ಇಲ್ಲಿ ಈಗಾಗಲೇ ಸಿದ್ದರಾಜ್ ಅವರು ಮಾತಾಡಿದ್ದಾರೆ, ಕೃಷ್ಣೇಗೌಡರು ಮಾತಾಡಿದ್ದಾರೆ. ವಿಷಯ ಮಂಟೇಸ್ವಾಮಿ ಬಗ್ಗೆ.
ಈ ಮಂಟೇಸ್ವಾಮಿ ಬಗ್ಗೆ ಮೂರು ದಿನಗಳಾಗುತ್ತೆ ಈ ಕಥೆಯನ್ನು ಪೂರ್ಣ ಮಾಡೋದಕ್ಕೆ. ಆದರೆ ಒಂದು ಭಾಗವನ್ನು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಂಟೇಸ್ವಾಮಿಯವರು ಉತ್ತರ ದೇಶದಿಂದ ಬಂದು ಉತ್ತರ ದೇಶದಲ್ಲಿ ಹುಟ್ಟಿದವರು. ಅವರು ದಕ್ಷಿಣ ರಾಜ್ಯ ಅಂದರೆ ಈ ನಮ್ಮ ರಾಜ್ಯ. ಅವರು ಉತ್ತರ ದೇಶದಲ್ಲಿ ಹುಟ್ಟಿ ದಕ್ಷಿಣ ಪ್ರಾಂತ್ಯಕ್ಕೆ ಬರ್ತಾರೆ. ಬಂದು ಅವರನ್ನು ಹೇಳ್ತಾರೆ, ಒಂದು ಕಡೆ ದರಗ ದೊಡ್ಡವರು ಅಂತಾರೆ. ಯಾಕೆ ಅವರನ್ನು ದರಗ ದೊಡ್ಡವರು ಅಂತಾರೆ ಅಂದರೆ, ಭೂಮಿಯನ್ನು ಒಂದು ಕಡೆ ಮಂಟೇಸ್ವಾಮಿಯನ್ನು ಒಂದು ಕಡೆ ತಟ್ಟೆಯಲ್ಲಿ ಕೂರಿಸಿದಾಗ ಭೂಮಿಗಿಂತ ಮಂಟೇಸ್ವಾಮಿನೇ ಒಂದು ಕಡೆ ಮೇಲಿದ್ರಂತೆ, ಅದಕ್ಕೆ ಇವರನ್ನು ದರಗ ದೊಡ್ಡವರು ಅಂತ ಕರೀತಾರೆ. ಮತ್ತೊಂದು ಹೇಳ್ತಾರೆ, ಭೂಮಿ ಹುಟ್ಟಕ್ಕೆ ಮುಂಚೆ ಹುಟ್ಟಿದಂಥವ್ರು ಮಂಟೇಸ್ವಾಮಿ, ಅವರು ಹುಟ್ಟಿದ ನಂತರ ಅನೇಕ ಜೀವ ಜಂತುಗಳ ಅಸ್ತಿತ್ವ ಬಂದು ಅದಕ್ಕೋಸ್ಕರ ಇವ್ರನ್ನ ದರಗ ದೊಡ್ಡವರು ಮಂಟೇಸ್ವಾಮಿ ಅಂತ ಕರೀತಾರೆ. ಈ ಒಂದು ಇದರಲ್ಲಿ ಇವತ್ತು ಮಂಟೇಸ್ವಾಮಿಯವರ ಒಂದು ಭಾಗವನ್ನು ಮಾತ್ರ ಹೇಳ್ತೀನಿ. ಮೂರು ದಿನ ಆಗುತ್ತೆ, ಮೂರು ಪವಾಡಗಳನ್ನ ಮಾಡಿದರೆ ಅವರು ಏನು ಇವತ್ತು ಜಗತ್ತಿಗೆ ಮಂಟೇಸ್ವಾಮಿಯವರು ಸಾರಿರ್ತಕ್ಕಂಥ ವಿಷಯ ಇವತ್ತು ಸತ್ಯವಾಗಿ ನಡೀತಾ ಇದೆ ಅನ್ನೋದಕ್ಕೆ ಅವ್ರು ಹೇಳಿದ್ರು, ಕೀಳು ಮೇಲಾಗಿ ಮೇಲು ಕೀಳಾಗಿ ಕೀಳಾಗಬೇಕು, ನುಚ್ಚಕ್ಕೆ ಮೊಳೆ ಮೂಡಬೇಕು, ಏಳು ವರ್ಷದ ಬಾಲೆ ಋತುಮತಿ ಆಗಬೇಕು, ಹನ್ನೊಂದು ವರ್ಷಕ್ಕೆ ಮಗುವನ್ನು ಪಡಿಬೇಕು ಅಂತಕ್ಕಂಥದ್ದು ಮಂಟೇಸ್ವಾಮಿಯವರು ಸಾರಿರ್ತಕ್ಕಂಥದ್ದು. ಇವತ್ತು ಈ ಜಗತ್ತಿನಲ್ಲಿ ಇದು ಮಂಟೇಸ್ವಾಮಿಯವರು ಸಾರಿರ್ತಕ್ಕಂಥದ್ದು ಅಸ್ತಿತ್ವದಲ್ಲಿದೆ. ಅವರು ಸಾರಿದ ಅದಕ್ಕೆ ಅವರನ್ನ ಪವಾಡ ಪುರುಷರು ಎಂದು ಕರೆಯುತ್ತಾರೆ.
ಉತ್ತರ ದೇಶ ಕತ್ತಲ ರಾಜ್ಯ ಅಂತ ಹೇಳಿ ಇದು ಕತ್ತಲ ರಾಜ್ಯಕ್ಕೆ ಬರ್ತಾರೆ ತಮ್ಮ ದಕ್ಷಿಣ ಕರ್ನಾಟಕಕ್ಕೆ. ಉತ್ತರದಲ್ಲಿ ಉತ್ತರದಿಂದ ಶಿಷ್ಯರನ್ನ ಒಳಗೊಂಡು ದಕ್ಷಿಣ ಕರ್ನಾಟಕಕ್ಕೆ ಪಾದಯಾತ್ರೆಯನ್ನ ಮಾಡ್ತಾರೆ. ನಾವು ಮಂಡ್ಯ ಅಂತಕ್ಕಂಥ ಹೆಸರು ಹಿನ್ನೆಲೆಯಲ್ಲಿ ಒಂದು ನಾವು ಭಾಷಾಶಾಸ್ತ್ರದ ಹಿನ್ನೆಲೆ ಒಳಗಡೆ ನೋಡಿದಾಗ ಈ ಮಂಟೇಸ್ವಾಮಿಯರ ಹಿನ್ನೆಲೆಯ ಒಳಗಡೆನಲ್ಲಿ ಮಂಡ್ಯ ಅಂತ ಬಂತು, ಮಂಡ್ಯ ಮಂಡ್ಯ ಆಗ್ತು ಅಂತಕ್ಕಂಥ ಒಂದು ಹಿನ್ನೆಲೆಯನ್ನು ಕೂಡ ಮಂಡ್ಯಕ್ಕೆ, ಮಂಡ್ಯ ಜಿಲ್ಲೆಗೆ ಇದೆ ಅಂತಕ್ಕಂಥ ವಿಚಾರವನ್ನು ಕೂಡ ನಾನು ಪ್ರಸ್ತುತಪಡಿಸ್ತೇನೆ. ಅವರು ಶಿಷ್ಯರನ್ನ ಒಳಗೊಂಡು ದಕ್ಷಿಣ ಕರ್ನಾಟಕಕ್ಕೆ ಬಂದು ಮೊದಲು ಹೊನ್ನಾಯಕನಹಳ್ಳಿ ಆದಿಮಠ ಹೊನ್ನಾಯಕನಹಳ್ಳಿಗೆ ಬರ್ತಾರೆ ಅಂತ ಹೇಳಿ ಅವರ ಕತೆ ಒಳಗಡೆನಲ್ಲಿ ಅವರ ಕಾಲಘಟ್ಟ ಬಹುಶಃ ಹದಿಮೂರು ಹದಿನಾಲ್ಕನೇ ಶತಮಾನ, ಹನ್ನೆರಡನೇ ಶತಮಾನದಿಂದ ಹದಿನೈದನೇ ಶತಮಾನದವರೆಗೂ ಕೂಡ ಎಳೆದು ತರ್ತಾರೆ. ಹೊನ್ನಾಯಕನಹಳ್ಳಿಯಲ್ಲಿ ಬಂದಂತ ಸಂದರ್ಭದಲ್ಲಿ ಮುದ್ದಮ್ಮ, ನೀವೆಲ್ಲರೂ ಮುದ್ದಮ್ಮನನ್ನು ಹೊರತುಪಡಿಸಿ ನಾವು ಮಾತನಾಡ್ಲಿಕ್ಕೆ ಆಗಲ್ಲ. ಮುದ್ದಮ್ಮ ಹಾಲು ಕರೀತಾ ಇರ್ತಾಳೆ. ಇವರ ವೇಷವನ್ನ ನೋಡಿದಂತ ಹಸು ಒದ್ಬಿಡುತ್ತೆ, ಹಾಲೆಲ್ಲ ಉಂಟೋಗುತ್ತೆ. ಅದನ್ನ ನೋಡಿದಂತ ಮುದ್ದಮ್ಮ ಆ ಮಂಟೇಸ್ವಾಮಿಗೆ, ಮಂಟೇಸ್ವಾಮಿ ಅಂತ ಇನ್ನೂ ಹೆಸರಿಲ್ಲ ಅವರಿಗೆ, ಹೆಸರಿಲ್ಲ, ಬೈತಾಳೆ, ಮಂಟೆಯ ಹೋಗೋ ಅಂತ ಹೇಳಿ, ಹೋಗೋ ಅಂತ ಹೇಳಿ ಬೈದಂತ ಸಂದರ್ಭದಲ್ಲಿ ಅವರು ಮಂಟೇಸ್ವಾಮಿಯವರು ನನಗೊಂದು ಹೆಸರನ್ನ ಕೊಟ್ಟೆ ತಾಯಿ ಅಂತ ಹೇಳಿ ಆಕೆಗೆ ನಮಸ್ಕಾರವನ್ನು ಮಾಡ್ತಾರೆ. ನಮಸ್ಕಾರವನ್ನ ಮಾಡಿ ಅಲ್ಲಿಂದ ಮಂಟೆಯ ಮಂಟೇಸ್ವಾಮಿಯಾಗಿ ಪರಿವರ್ತನೆಯನ್ನ ಹೊಂದ್ತಾರೆ ಅಂತಕ್ಕಂಥದ್ದು.
ನಾವು ಅದರಲ್ಲೂ ಮಳವಳ್ಳಿ ಕ್ಷೇತ್ರದ ಒಳಗಡೆನಲ್ಲಿ ಮಂಟೇಸ್ವಾಮಿಯವರನ್ನ ಬಿಟ್ಟು ಮಳವಳ್ಳಿ ಇತಿಹಾಸವನ್ನ ಬರೀಲಿಕ್ಕೆ ಸಾಧ್ಯನೇ ಇಲ್ಲ. ಮಳವಳ್ಳಿ ಇತಿಹಾಸ ಏನಾದ್ರೂ ಸದೃಢವಾಗಿ ನಿಲ್ಲತ್ತೆ ಅಂದ್ರೆ ಅದು ಮಂಟೇಸ್ವಾಮಿಯವರ ಮೇಲೆ ಅಂತಕ್ಕಂಥದ್ದು. ಜಾನಪದದ ಕಥಾಪುರುಷ, ಜನಪದರನ್ನ ಮೇಲ್ಗಡೆ ಎತ್ತಲಿಕ್ಕೆ ಯಾವ ರೀತಿಯ ಹೋರಾಟವನ್ನ ಮಾಡಬೇಕು, ಇಲ್ಲಿದ್ದಂಥ ಅಹಂಕಾರವನ್ನ ಮನ್ನಿಸ್ಲಿಕ್ಕೆ ಹೇಗೆ ನಾವು ಹೋರಾಟವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಮಂಟೇಸ್ವಾಮಿಯವರು ಈ ಜನಾಂಗಕ್ಕೆ, ಈ ಜನರಿಗೆ ಕಲಿಸ್ಕೊಟ್ಟಂಥದ್ದನ್ನ ನಾವು ಕಾಣಬಹುದಾಗಿದೆ.